ನಾಗರಿಕತೆಯ ಹೊಸ್ತಿಲಲ್ಲಿರುವ ನಾವು ಅತ್ಯಾಧುನಿಕತೆಯ ಏಕತಾನತೆಯ ವೇಗದಲ್ಲಿ ಸಿಲುಕಿ ಗಳಿಸುವುದೊಂದೇ ಜೀವನದ ಪರಮ ಗುರಿ ಎಂದುಕೊಂಡು ದಾರಿ ತಪ್ಪಿದುದಲ್ಲದೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಮಲಿನಗೊಳಿಸಿ ಆಹಾರ ಕ್ರಮದ ಅರಿವಿಲ್ಲದೆ ವೇಗವಾಗಿ ಬೆಳೆಸಿ ಹೆಚ್ಚು ಹೆಚ್ಚು ಗಳಿಸುವುದಕ್ಕಾಗಿ ರಸಗೊಬ್ಬರಗಳನ್ನು, ಕ್ರಿಮಿನಾಶಕಗಳನ್ನು ಕೃಷಿಗೆ ಹಾಕಿ ವಿಷಪೂರಿತ ಆಹಾರ ಸೇವಿಸಿ ಜೀವ ಮತ್ತು ಜೀವನ ಎರಡನ್ನೂ ಅಪಾಯಕ್ಕೆ ತಂದುಕೊಂಡಾಗಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ನಡುವೆಯೇ ಸಮಾಜಮುಖಿಯಾಗಿ ಹಲವರು ನಮ್ಮನ್ನು ಜಾಗೃತಗೊಳಿಸುತ್ತಿದ್ದಾರೆ. ಅಂಥವರಲ್ಲಿ ಸಾವಯವ ಕೃಷಿಯಿಂದ ಬೆಳೆದ ಹಲವು ಆಹಾರ ಪದಾರ್ಥಗಳನ್ನು ಒಗ್ಗೂಡಿಸಿ ಆರ್ಗ್ಯಾನಿಕ್ ಮಳಿಗೆಯಿಂದ ಆಹಾರವನ್ನು ಸಮಾಜಕ್ಕೆ ನೀಡುತ್ತಿರುವ ಅಪರೂಪದ ಸಾಧಕ ಅನ್ಬುರಾಜ್. ಸ್ವಾವಲಂಬಿ ಕೃಷಿಕರಾಗಿ ಹಲವು ಬಗೆಯ ಸಮಾಜಮುಖಿ ಕ್ಷೇತ್ರಗಳಲ್ಲಿ ತಮ್ಮನ್ನು, ತಮ್ಮ ಕುಟುಂಬದವರನ್ನು ಅಷ್ಟೇ ಅಲ್ಲದೆ ಸಮಾನ ಮನಸ್ಕ ಗೆಳೆಯರನ್ನು ತೊಡಗಿಸಿಕೊಂಡಿದ್ದಾರೆ. ಹಲವು ರೈತರನ್ನು ಒಗ್ಗೂಡಿಸಿ ಸಾಂಪ್ರದಾಯಿಕ ಸಾವಯವ ಕೃಷಿ ಮಾಡುತ್ತಿದ್ದಾರೆ. ಇದರಲ್ಲಿ ಬುಡಕಟ್ಟು ಜನರನ್ನು ಸೇರಿಸಿಕೊಂಡು ಸಾವಯವ ಕ್ಷೇತ್ರಗಳಲ್ಲಿ ಹಲವು ಕ್ರಾಂತಿಗಳನ್ನು ಮಾಡುತ್ತಿದ್ದಾರೆ.
ನಮಸ್ತೆ, ನನ್ನ ಹೆಸರು ಅನ್ಬುರಾಜ್. ನಾನು ತಮಿಳುನಾಡು ರಾಜ್ಯ ಈರೋಡು ಜಿಲ್ಲೆಯ ಹತ್ತಿರ ಅಂದಿಯೂರ್ ಎಂಬ ಊರಲ್ಲಿ ನಾನು ವಾಸವಾಗ್ತಾ ಇದ್ದೆ ವಾಸವಾಗ್ತಾ ಇದ್ದೀನಿ. ನನ್ನ ಈ ಈ ಆರ್ಗಾನಿಕ್ ಅಂಗಡಿ, ಈ ಸ್ಟೋರ್ ನಾನು ಕಳೆದ ಆರು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದೀನಿ. ಮೊದಲಿಗೆ ನಾನು ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ, ನನ್ನ ಗೆಳೆಯರಿಗೆ ಒಂದು ವಿಷ ಪೂ ವಿಷ ಪೂರಿತ ಆಹಾರಗಳನ್ನು ಬಿಟ್ಟು ಸಾವಯವ ಕೃಷಿಯಲ್ಲಿ ಬೆಳೆದ ಅಕ್ಕಿ, ಬೇಳೆ ಮತ್ತು ತರಕಾರಿಗಳನ್ನು ತಗೊಳ್ಳೋಕ್ಕಾಗಿ ಹುಡುಕ್ತಾ ಇದ್ದೆ. ಆದರೆ ಅದು ಬರೀ ನನ್ನ ವೈಯಕ್ತಿಕ ನನಗೆ ಮಾತ್ರ ಅಂದಮೇಲೆ ನನಗೆ ಅದು ಭಾಳ ಕಷ್ಟ ಆಗ್ತಾಯಿತ್ತು. ಅದನ್ನು ನಾನು ಹುಡುಕಿ ತಗೊಳ್ಳೋಕೆ ತಿಂಗಳು ತಿಂಗಳು ಅಥವಾ ವಾರಕ್ಕೆ ವಾರ ಅದು ಸರಿಯಾಗಿ ಕೊಂದ್ಕೊಂಡು ಬರೋಕೆ ಆಗ್ತಾಯಿಲ್ಲ. ಅದ್ರಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಬಂತು. ನಾನು ವೀರಪ್ಪನ ಕೇಸಲ್ಲಿ ಸುಮಾರು ವರ್ಷಗಳು ನಾನು ಜೈಲಿದ್ದೆ. ಜೈಲಿರುವಾಗ ನಾನು ಕೆಲವು ಪುಸ್ತಕಗಳನ್ನು ಓದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಈ ಸಾವಯವ ಕೃಷಿ ಬಗ್ಗೆ ನಮ್ಮ ಊರಲ್ಲಿದ್ದ ನಮ್ಮಾಳ್ವಾರ್ ಹಾಗಂದ ಒಬ್ಬ ಒಬ್ಬ ಸೈಂಟಿಸ್ಟ್ ಬರೆದಿರುವಂಥ ಪುಸ್ತಕಗಳನ್ನು ಓದಕ್ಕೆ ಶುರು ಮಾಡಿದೆ. ಅದರಿಂದ ಜೆ ಸಿ ಕುಮಾರಪ್ಪ ಹಾಗಂತೇಳಿ ಒಬ್ಬ ಗಾಂಧಿಯ ಗಾಂಧಿ ಜೊತೆಗಿದ್ದ ಭಾರತ ಆರ್ಥಿಕತೆಯನ್ನು ಕಟ್ಟುವಂಥ, ಈ ಕೃಷಿ ಕ್ಷೇತ್ರದಲ್ಲಿ ಆರ್ಥಿಕತೆಯನ್ನು ಕಟ್ಟುವಂಥ ಒಂದು ದೊಡ್ಡ ಆಲೋಚನೆಯನ್ನು ಗಾಂಧೀಜಿಗೆ ಕೊಟ್ಟು ಕೊಟ್ಟಂಥ ಜೆ ಸಿ ಕುಮಾರಪ್ಪನವರ ಪುಸ್ತಕಗಳನ್ನು ಓದಿದೆ. ಇದು ಸಣ್ಣ ಹಳ್ಳಿಗಳಿರುವಂಥ ಕೃಷಿ ವ್ಯವಸ್ಥೆಗಳನ್ನು ಈಗ ಹೇಗಿದೆ ಅಂದ ಮೇಲೆ ಜೈಲಿಂದ ಹೊರಗಡೆ ಬಂದ ಮೇಲೆ ನಾನು ನೋಡಿದೆ. ಎಲ್ಲನೂ ಕೂಡ ಫರ್ಟಿಲೈಸರನ್ನು ಬಳಸಿ ಉತ್ಪತ್ತಿ ಮಾಡುವಂಥ ತರಕಾರಿ ಮತ್ತು ಎಲ್ಲ ಆಹಾರಗಳನ್ನು ಹಾಕಿ ಇತ್ತು. ಈ ವಿಷ ಇರುವಂಥ ಆಹಾರಗಳನ್ನು ತಿರುವಂತ ತಿನ್ನುವಂಥ ನಾವು ನಮ್ಮ ಮಕ್ಕಳು ಕೂಡ ಅನಾರೋಗ್ಯವಾದಂಥ ಜನರಾಗಿ ಪರಿವರ್ತನೆ ಆಗ್ತಾ ಇದ್ವಿ. ಒಂದು ಊರಲ್ಲಿ ಒಂದು ಆಸ್ಪತ್ರೆ ಇದ್ದ ಜಾಗದಲ್ಲಿ ಈಗ ಹತ್ತು ಹದಿನೈದು ಮಂದಿದೆ. ಮತ್ತು ಬೇರೆ ಬೇರೆ ನಮ್ಮ ನಮ್ಮ ದುಡಿಮೆಯಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಪರ್ಸೆಂಟ್ ದುಡ್ಡನ್ನು ಆಸ್ಪತ್ರೆಗೆ ಕೊಡುವಂಥ ಒಂದು ಪರಿಸ್ಥಿತಿ ಇತ್ತು. ನಾನು ಇಪ್ಪತ್ತು ವರ್ಷ ಜೈಲಿಂದ ಬಂದು ನೋಡಿದ್ಮೇಲೆ ನನಗೆ ಇಲ್ಲಿರೋ ಆಸ್ಪತ್ರೆಗಳು, ಇಲ್ಲಿರುವಂಥ ಈ ರೋ ರೋಗಗಳನ್ನ ಕೇಳಿದ್ರೆ ನನಗೆ ಭಯ ಆಗ್ತಿತ್ತು. ಆಮೇಲೆ ಅದು ಆ ಭಯದಿಂದ ನನಗೆ ಹುಡ್ಕಕ್ಕೆ ಶುರು ಮಾಡಿದೆ. ಆದರೆ ಅದು ಬರೀ ಖಾಸಗಿ ನನಗೆ ಮಾತ್ರ ಹುಡುಕ್ಬೇಕೆಂದ್ರೆ ಅದು ಸಾಧ್ಯವಾಗ್ತಾಯಿಲ್ಲ. ಹಾಗಾಗಿ ನಾನು ನನ್ನ ಗೆಳೆಯರೆಲ್ಲ ಸೇರಿ ನನ್ನ ಸುತ್ತಮುತ್ತಿರುವಂಥ ರೈತರುಗಳ ಹತ್ರ ಮಾತಾಡಿ ಫಸ್ಟ್ ಮೊತ್ತ ಮೊದಲ ಬಾರಿಗೆ ನಾವು ಒಂದು ನಾಲ್ಕು ಎಕರೆಯಲ್ಲಿ ಸಾವಯವ ಕೃಷಿಯನ್ನು ಮಾಡುವಂಥ ರೈತರ ಹತ್ರ ಸ್ವಲ್ಪ ಮಾತಾಡಿ ಮಾತಾಡಿ ಸಾವಯವ ಕೃಷಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡಿದ್ವು. ಈ ಆರು ವರ್ಷದಲ್ಲಿ ಸುಮಾರು ನಮಗೆ ನೂರೈವತ್ತು ಎಕರೆಗೆ ಮೇಲೆ ಇದನ್ನು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ವಿ. ಸುತ್ತಮುತ್ತ ಎಲ್ಲ ರೈತರನ್ನು ಅದನ್ನು ಒಗ್ಗೂಡಿಸಿ ಇದರ ಅವಶ್ಯಕತೆಯನ್ನು ನಮ್ಮ ಅವ್ರಿಗೆ ಹೇಳಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವು ಮಾಡ್ತಾ ಬರ್ತಾ ಇದ್ದೀನಿ. ಇದರಲ್ಲಿ ಪ್ರಮುಖವಾಗಿ ಬುಡಕಟ್ಟುಗಳನ್ನು ನಾವು ಸೇರಿಸ್ಕೊಂಡಿದ್ವಿ. ಈಗ ಬುಡಕಟ್ಟುಗಳು ಕೂಡ ಇಲ್ಲಿ ಅಲ್ಲಿ ಕೂಡ ಎಲ್ಲ ಫಾರೆಸ್ಟ್ ಒಳಗೆ ಕೂಡ ಫರ್ಟಿಲೈಸರ್ ಅಂತೂ ಹೋಗುವಂಥ ಮೋಸವಾದಂಥ ಪರಿಸ್ಥಿತಿ ಇದೆ ಇವತ್ತು. ಮತ್ತು ನಮ್ಮ ಪಾರಂಪರ್ಯ ಬಿತ್ತನೆ ಬೀಜಗಳನ್ನು ಕೂಡ ಅದು ನಾಶ ನಾಶವಾಗ್ತಾ ಇದೆ. ಈಗ ಎಲ್ಲ ಕೂಡ ಹೈಬ್ರಿಡ್ ಬಿತ್ತನೆ ಬೀಜಗಳು ಮತ್ತು ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು ಬಂದು ಇವತ್ತು ಇದು ಮಾ ಬೀಜಗಳನ್ನು ಮಾರಾಟ ಮಾಡುವಂಥ ಒಂದು ಮೋಸವಾದ ವಾತಾವರಣ ಇದೆ. ಇದರೆಲ್ಲ ಇದರ ಜೊತೆ ಇದರ ಇದರ ಸುತ್ತಮುತ್ತ ಎಲ್ಲ ಕಡೆ ಕೆಲಸ ಮಾಡಬೇಕಂತ ನಮಗೆ ನಮ್ಗೆ ಭಾಳ ಆಸೆ ಇತ್ತು. ಆಸೆ ಮಾತ್ರ ಇಲ್ಲ, ಅದು ಅವಶ್ಯಕತೆ ಕೂಡ ಇದೆ. ಯಾಕಂದ್ರೆ ನಮ್ಮ ಈಗ ಉದಾಹರಣೆಗೆ ನಮ್ಮ ಬೆಟ್ಟದಲ್ಲಿ ಬುಡಕಟ್ಟು ಇಟ್ಟಿರುವಂಥ ಕಪ್ಪು ರಾಗಿ ಒಂದಿದೆ. ಆ ರಾಗಿ ಭಾಳ ನಿಮಗೆ ಒಂದು ಏಕರಕ್ಕೆ ಹಾಕಿದರೆ ಒಂದು ಹತ್ತು ಚೀಲ ಬರೋದೇ ಬ ಕಷ್ಟ ಆಗುತ್ತೆ. ಹೈಬ್ರಿಡ್ ಇಪ್ಪತ್ತೈದು ಚೀಲ ಮೂವತ್ತು ಚೀಲ ಬರುವಂಥ ಹೈಬ್ರಿಡ್ಗಳು ತಂದು ಕೊಡ್ತಾರೆ ಅವ್ರಿಗೆ. ಆಗ ಅವ್ರು ಏನು ಮಾಡ್ತಾರೆ, ಈ ನಮ್ಮ ಪಾರಂಪರ್ಯವಾಗಿರುವಂಥ ಈ ನೆಲದ ಬಿತ್ತನೆ ಬಿತ್ತನೆ ಬೀಜಗಳನ್ನು ಬಿಟ್ಟು ಇದನ್ನು ತಗೊಳ್ಳುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ನಾವು ಇದೆಲ್ಲ ಸೇರಿ ಒಂದು ಸೀಡ್ಸ್ ಬ್ಯಾಂಕ್ ಒಂದು ಮಾಡಿಕೊಂಡು ನಾವು ಗೆಳೆಯರಿಗೆಲ್ಲ ಸೇರಿ ಈ ಪಾರಂಪರ್ಯವಾಗಿರುವಂಥ ತರಕಾರಿ ತರಕಾರಿಗಳು, ಮಿಲ್ಲಟ್ಸ್ ಇದೆಲ್ಲ ಕೂಡ ನಾವು ಈಗ ಬೆಳೆ ಬೆಳೀತಾ ಇದ್ವಿ. ಅದನ್ನು ಈ ನನ್ನ ಅಂಗಡಿ ಐಂದಿನೈ, ಈ ಐಂದನೇ ಬಂದ್ಬಿಟ್ಟು ಅದೊಂದು ಮಾರ್ಕೆಟಿಂಗ್ ಸೆಂಟ್ರಾಗಿ it ಇಟ್ಕೊಂಡಿದ್ದೀವಿ ನಾವು. ಈಗ ಒಂದು ರೈತರು ಏನಾದ್ರು ಒಂದು ಬೆಳೆದ್ರೆ ತಂದು ನನ್ನ ಹತ್ರ ಕೊಟ್ಟು ನಾನು ಮಾರಾಟ ಮಾಡುವಂಥ ಅವಶ್ಯಕತೆ ಇಲ್ಲ. ಇದು ಅವ್ರಿಗೊಂದು ಪ್ಲೇಸ್ ಇದೆ. ಈಗ ಅವ್ರು ಏನು ಬೇಕಾದ್ರೂ ಬೆಳಿಬೋದು. ನನ್ನ ಅಂಗಡಿಯಲ್ಲಿ ತಂದಿಟ್ಟರೆ ಸಂಜೆ ಅಷ್ಟರಲ್ಲಿ ಸೇಲ್ ಆಗುತ್ತೆ. ಇದಕ್ಕೆ ಎಲ್ಲ ರೀತಿಯಲ್ಲಿ ಬೆಲೆಯನ್ನು ಆ ರೈತರೇ ತೀರ್ಮಾನ ಮಾಡ್ತಾರೆ. ಅವ್ರು ಏನು ಅವರು ಆರ್ಗಾನಿಕ್ ಫಾರ್ಮ್ನ ಹೆಸರು, ಅವ್ರ ಫೋನ್ ನಂಬರ್, ಅದಕ್ಕಾದಂಥ ಬೆಲೆಯನ್ನು ಕೊಟ್ಟು ಇಲ್ಲಿ ನಮ್ಮ ಅಂಗಡಿಯಲ್ಲಿ ಇಟ್ಟು ಹೋದರೆ ಸಂಜೆ ಅಷ್ಟರಲ್ಲೇ ಸೇಲ್ ಆಗುತ್ತೆ, ಅದು ತಗೊಂಡೋಗ್ತಾರೆ. ಅಥವಾ ಜಾಸ್ತಿ ಬೆಳೆದಿದ್ರೆ ತಮಿಳ್ನಾಡಲ್ಲಿರುವಂಥ ಬೇರೆ ಬೇರೆ ಕಡೆ ಇರುವಂಥ ಆರ್ಗಾನಿಕ್ ಅಂಗಡಿಗಳನ್ನು ನಾನು ಇದರಲ್ಲಿ ಜೊತೆಗೆ ಅವರ ಅವ್ರ ಜೊತೆಗೆ ಮಿಂಗಲ್ ಮಾಡ್ತೀವಿ. ಈಗ ಇದರ ಸಾವಯವ ಕೃಷಿ, ಸಾವಯವ ಬೆಳೆಯ ಅವಶ್ಯಕತೆಯ ಬಗ್ಗೆ ನಾವು ಸತತವಾಗಿ ಪ್ರಚಾರ ಮಾಡ್ತಾ ಮಾಡ್ತಾ ಇದರಿಂದ ಆಗುವಂಥ ಪರಿಣಾಮಗಳು, ನಮ್ಮ ಮಕ್ಕಳು ಅನಾರೋಗ್ಯವಾಗಿ ಅಂತ ಬೆಳೆದ್ರೆ ಅದು ಅನಾರೋಗ್ಯವಾದ ಸಮಾಜವಾಗಿ ಬದಲಾಗುತ್ತೆ, ಅನಾರೋಗ್ಯವಾದ ಸಹ ಸಮಾಜ ಅನಾರೋಗ್ಯವಾದ ದೇಶವಾಗುತ್ತೆ. ಹಂಗಾಗಿ ದೇಶ ಕಟ್ಟುವುದಲ್ಲಿ ಪ್ರಮುಖವಾಗಿ ನಮ್ಮ ಮಣ್ಣಿನ ಈ ಬೆಳೆಗಳು, ಈ ಆಹಾರ ಪದ್ಧತಿಯಿಂದ ನಾವು ಈ ಆಹಾರ ಪದ್ಧತಿಯನ್ನು ನಾವು ಕಾಪಾಡ್ಕೋಬೇಕಾಗತ್ತೆ. ಇವತ್ತು ಎಲ್ಲ ಈ ಮಾರ್ಕೆಟಲ್ಲಿ ಬೇರೆ ಬೇರೆ ಆಹಾರಗಳನ್ನು ಮಲ್ಟಿನ್ಯಾಷನಲ್ ಕಂಪನಿಯೇ ಬಂದು ಯಾ ಯಾ ಈ ಈ ಸಿಟಿಯಲ್ಲಿ ಏನು ಬೆಳೆ ಮಾಡಿ ಏನು ಊಟವನ್ನು ಅಥವಾ ಏನು ನಮ್ಮ ಆಹಾರಗಳನ್ನು ನಾವು ತಗೋಬೇಕೆಂದ್ರೆ ನಮ್ಮ ನಮ್ಮ ಆಲೋಚನೆ ಮೇಲೆ ಅವರು ಭಾಳ ಹಿಡಿತ ಇಡ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆ ಬೇರೆ ಮೀಡಿಯಾಗಳಲ್ಲಿ ನಾವು ಇದನ್ನೇ ಕಡ್ಡಾಯವಾಗಿ ನಾವು ತಗೋಬೇಕೆಂದ್ರೆ ತೀರ್ಮಾನಕ್ಕೆ ನಮ್ಮನ್ನು ಅದರೊಳಗೆ ನೂಗಿಸ್ತಾರೆ. ಅದು ದೊಡ್ಡ ಅಪಾಯಕಾರಿಯಾಗುತ್ತೆ. ನಮ್ಮ ಈಗ ಮಿಲ್ಲೆಟ್ಸ್ ಇದೆ, ಮಿಲ್ಲೆಟ್ಸಲ್ಲಿ ಮಿಲ್ಲೆಟ್ಸನ್ನು ಮಾಡುವಂಥ ಅದು ಹೇಗೆ ಮಾಡಿಕೊಡ್ಬೇಕಂತ ಆ ಆ ಬುದ್ಧಿಯಿಂದ, ಆ ಆ ನಾಲೆಜಿಂದ ನಾವು ಹೊರಗಡೆ ಬಂದ್ಬಿಟ್ಟಿದ್ವಿ. ಈಗ ಕರ್ನಾಟಕದಲ್ಲಿ ಸುಭಾಷ್ ಪಾಲೇಕರ್ ಆಗಲಿ, ಖಾದರ್ ಸರ್ ಆಗಲಿ, ಕ ಸತತವಾಗಿ ಇದ್ರ ಬಗ್ಗೆ ಅವ್ರು ಪ್ರಚಾರ ಮಾಡ್ತಾ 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 ಬರ್ತಾರೆ. ಆದರೆ ಅದನ್ನು ಗಮನಿಸುವ, ಅದನ್ನು ತಗೊಳ್ಳುವಂಥ ಜನ ತುಂಬ ಕಡಿಮೆ ಇದ್ದಾರೆ. ಆದರೆ ಇದು ದೊಡ್ಡ ನಮಗೆ ಈ ಕೊರೋನಾ ನಮಗೆ ಇದೊಂದು ದೊಡ್ಡ ನಮಗೊಂದು ಅಪಾಯವನ್ನು ಹೇಳ್ಕೊಟ್ಟಿದೆ. ನಮ್ಮ ನೈತಿಕತೆಯ, ನಮ್ಮ ಕೃಷಿಯನ್ನು, ನಮ್ಮ ನಮ್ಮ ನೆಲದ ಪರಂಪರೆಯನ್ನು ನಾವು ಉಳಿಸ್ಕೊಂಡಿಲ್ಲದ್ರೆ ದೊಡ್ಡ ಮಟ್ಟಿಗೆ ನಾವು ರೋಡಲ್ಲಿ ನಾವು ಭಿಕ್ಷೆ ಬೇಡುವಂಥ ಪರಿಸ್ಥಿತಿಗೆ ಈ ಕಂಪ್ನಿಯಲ್ಲಿ ತಂದು ಇಟ್ಬಿಡ್ತಾರೆ ನನಗೆ ನನಗೆ ಅನಿಸ್ಕೊಳ್ತೀನಿ. ಯಾಕಂದರೆ ಈ ನಮ್ಮ ನಾವು ನಾವು ತಗೊಳ್ಳುವಂಥ ಎಲ್ಲ ಆಹಾರಗಳನ್ನು ಕೂಡ ಎಲ್ಲಿಯೋ ಬೇರೆ ಹೊರದೇಶದಿಂದ, ಕಪ್ಪಲಿಂದ, ಹಡಗಿನಿಂದ, ವಿಮಾನದಿಂದ, ಟ್ರೈನಿಂದ ತಂದು ಇಲ್ಲಿ ಮಾರಾಟ ಮಾಡ್ತಾರೆ. ಇದೆಲ್ಲನೂ ಕೂಡ ಒಂದು ಕಡೆ ಒಂದು ದಿವಸ ನಿಂತು ಹೋಗುವಂಥ ಸಾಧ್ಯತೆಗಳಿದೆ. ನಮ್ಮ ಆಹಾರವನ್ನು ಅದರ ಅದರ ಏನು ಹೇಳೋದು, ನಮ್ಮ ಆಹಾರ ನಮ್ಮ ಭದ್ರತೆಯನ್ನು ನಾವು ಕಾಪಾಡ್ಕೋಬೇಕಾಗತ್ತೆ. ಅದರ ನಿಟ್ಟಿನಲ್ಲಿ ನಾವು ಇದನ್ನು ಕೆಲಸ ಮಾಡ್ತಾ ಬರ್ತೀವಿ. ನನ್ನ ಒಬ್ಬರ ಕೆಲಸ ಅಲ್ಲ, ಇದರ ಹಿಂದೆ ಈ ಅಂಗಡಿಗಿಂದೆ ಸುಮಾರು ನೂರಾರು ಜನ ಕೆಲಸ ಮಾಡ್ತಾರೆ. ಇದನ್ನು ನಾವು ನಿರ್ವಹಿಸ್ತೀವಿ ಅಷ್ಟೇ. ನಾನು, ನನ್ನ ಅಕ್ಕ ಅನಿತಾನ ಇದ್ದಾರೆ, ನಾವು ಅದನ್ನು ನಿರ್ವಹಿಸ್ತಾ ಇದ್ವಿ. ಇದರಿಂದ ಸುಮಾರು ರೈತರು ಕೆಲಸ ಮಾಡ್ತಾರೆ. ನನ್ನ ಕುಟುಂಬದಲ್ಲಿ ಎಲ್ಲರೂ ಕೂಡ, ಅಪ್ಪ ಅಮ್ಮ ಎಲ್ಲ, ತಮ್ಮ ತಂಗಿ ಎಲ್ಲರೂ ಕೂಡ ಅದರಲ್ಲಿ ಅದರ ಈ ಈ ಫ್ಯಾ ಇದರ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ. ಈಗ ಮಿಲ್ಲಟ್ಸ್ ಬಂದರೆ ಮಿಲ್ಲಟ್ಸನ್ನು ಹಾಗೆ ಕೊಟ್ಟರೆ ತಗೊಳ್ಳುವಂಥ ಜನ ಕಡಿಮೆ ಇದ್ದಾರೆ. ಮಿಲ್ಲಟ್ಸನ್ನು ನಾವು ಅದನ್ನು ವ್ಯಾಲ್ಯೂ ಆ್ಯಡ್ ಆ್ಯಡ್ ಆಗಿ ನಾವು ಅದನ್ನು ಅದನ್ನು ಪರಿವರ್ತಿಸ್ತೀವಿ. ಅದರಲ್ಲಿ ಚ ಮಕ್ಕಳು ತಿನ್ನುವಂಥ ಸಣ್ಣ ಸಣ್ಣ ಲಡ್ಡುಗಳು ಮತ್ತು ತಿಂಡಿ, ಮತ್ತು ಬೆಳಗ್ಗೆ ಅದನ್ನು ಹೇಗೆ ಎಷ್ಟು ಬೇಗ ಅದನ್ನು ಕುಕ್ ಮಾಡಿ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಕೊಡೋಕ್ಕಾದಂಥ ಸಣ್ಣ ಸೇಮಿಯಾ, ನೂಡಲ್ಸ್, ಇದರಲ್ಲಿ ಮಿಲ್ಲಟ್ಸಲ್ಲಿ ಅದನ್ನು ಮಾಡ್ತಾ ಇದ್ದೀವಿ. ಅದರ ಅದರ ಹಿಂದೆ ಸುಮಾರು ಜನ ಕೆಲಸ ಮಾಡ್ತಾರೆ. ಮತ್ತು ಇದರಲ್ಲಿ ಈ ಅಂಗಡಿಯಲ್ಲಿರುವಂಥ ಸೆವೆಂಟಿ ಫೈವ್ ಪರ್ಸೆಂಟ್ ವಸ್ತುಗಳನ್ನು ನಮ್ಮ ಫ್ಯಾಕ್ಟ್ರಿಯಿಂದ, ನಮ್ಮ ರೈತರಿಂದ, ನಮ್ಮ ಸುತ್ತಮುತ್ತ ಇರುವಂಥ ಜನರ ಹತ್ರದಿಂದ ಕೊಂಡ್ಕೊಂಡಿರೋದು. ಇಲ್ಲಿ ಸುಮಾರು ಕ ಸಣ್ಣ ಕೈಗಾರಿಕೆಯಲ್ಲಿ ಮಾಡುವಂಥ ಉಪ್ಪಿನಕಾಯಿ ಆಗಲಿ ಮತ್ತು ಬೇರೆ ಬೇರೆ ತಿಂಡಿಗಳಾಗಲಿ, ಇಲ್ಲಿ ನಮ್ಮ ಊರು ಸುತ್ತಮುತ್ತ ಮಾಡುವಂಥ ಹೆಣ್ಣು ಮಕ್ಕಳು ಮಾಡುವಂಥ ವಸ್ತುಗಳನ್ನು ಕೂಡ ಅವರು ತಂದು ಇಟ್ಟು ಇಲ್ಲಿ ಇಡ್ತಾರೆ, ಇಟ್ಟು ಮಾರಾಟ ಮಾಡ್ಕೊಂಡು ಹೋಗ್ತಾರೆ. ಮತ್ತು ತುಂಬ ಈಗ ನೀವು ಮಾರ್ಕೆಟ್ಲಿರುವಂಥ ವಸ್ತುಗಳಕ್ಕಿಂತ ಭಾಳ ಗುಣಮಟ್ಟವಾದಂಥ ನ್ಯಾಪ್ಕಿನ್ಸ್ ಇಲ್ಲಿರುವಂಥ ಸುಮಾರು ಎರಡು ಜನ ಮೂರು ಜನ ಹೆಣ್ಮಕ್ಳು ಸೇರಿಕೊಂಡು ಪ್ಯೂರ್ ಕಾಟನಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲದೆ ಮಾಡುವಂಥ ಆಲೋಚನೆ ಕಿರಮ ಕ್ರಮ ಇರುವಂಥ ಹೆಣ್ಮಕ್ಳು ಕೂಡ ಇಲ್ಲಿದ್ದಾರೆ. ಅವರೆಲ್ಲರನ್ನು ಕೂಡ ನಾವು ಸೇರಿಸ್ಕೊಂಡು ಇದನ್ನು ಅಂಗಡಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಬ್ಲಾಕ್ ರೈಸ್, ನಾವು ತಮಿಳಲ್ಲಿ ಇದನ್ನು ಕರುಪು ಕವಣಿ ಅಂತ ಹೇಳ್ತೀವಿ. ಇದು ರಾಜರುಗಳ ಅರಿಸಿ, ರಾಜರುಗಳು ಮಾತ್ರ ತಿಂದಬೇಕಂತೇಳಿ ಒಂದು ಕಾಲದಲ್ಲಿ ರೂಲ್ ಇತ್ತು. ಇದು ಬೇರೆ ಯಾರು ಬೆಳೆಸಂಗಿಲ್ಲ. ಇದು ರಾಜರುಗಳಿಗೆ ಮಾತ್ರ ಇದ್ದ ಒಂದು ಆಹಾರ ಇದೆ. ಆದರೆ ಇದರಲ್ಲಿರುವ ಮೆಡಿ ಮೆಡಿಸಿನ್ ವ್ಯಾಲ್ಯೂ ಏನಂದರೆ, ಇದು ಕ್ಯಾನ್ಸರ್ ಸೆಲ್ಗಳನ್ನು ದೇಹದಲ್ಲಿ ಉತ್ಪತ್ತಿ ಆಗದೆ ಕಂಟ್ರೋಲ್ ಮಾಡ್ತದೆ. ಮತ್ತು ಸ್ಕಿನ್ ಸಮ ಸಮ ಸಮಸ್ಯೆಗಳು, ಹೊಟ್ಟೆ ಸಮಸ್ಯೆಗಳು ಸುಮಾರು ಇದು ಇದನ್ನು ಸರಿ ಈ ಅಕ್ಕಿ ಸರಿಪಡಿಸುತ್ತೆ. ಇದು ಇದೊಂದು ಬ್ಲಾಕ್ ರೈಸ್. ನಮ್ಮಲ್ಲಿ ಮಾಪಳೈ ಚಂಬ, ಮಾಪಳೈ ಚಂಬ ಅಂತ ಹೇಳ್ತೀವಿ ಇದನ್ನು. ಈ ರೈಸು ಕೂಡ ಇದೊಂದು ಗಂಡಸರು ಮದುವೆ ಆಗಿರುವಂಥ ಹೊಸದಲ್ಲಿ ಈ ಅಕ್ಕಿಗಳನ್ನು ಮಾಡಿಕೊಡ್ತಾರೆ. ಇದು ಬಹಳ ಮೆಡಿಸಿನ್ ವ್ಯಾಲ್ಯೂ ಇರುವಂಥ ಅಕ್ಕಿ ಇದು. ಮದುವೆ ಆಗಿರುವಂಥ ಹೊಸ ಗಂಡು ಹೆಣ್ಣು ಮಕ್ಕಳಿಗೆ ಈ ಅಕ್ಕಿಗಳನ್ನು ಫಸ್ಟ್ ಮಾಡಿಕೊಡ್ತಾರೆ. ತ್ರೀ ಮಂತ್ಸ್ ಹಿಂಗೆ ಮಾಡ್ತಾರೆ ಅದು. ಅದೇ ಇದು ಒಂದು ಪೂಂಗಾರ್ ಅಂತ, ಇದು ಮಹಿಳೆಯರ ಅರಿಸಿ. ಈ ಅಕ್ಕಿ ಮಹಿಳೆಯರ ಮಹಿಳೆಯರ ಸಮಸ್ಯೆಗಳು, ಬೇರೆ ಅವ್ರಿಗೆ ಏನೋ ಮೆನ್ಸಸ್ ತೊಂದರೆ ಇದ್ರೆ, ಅದರ ಹೊಟ್ಟೆ ಸಮಸ್ಯೆಗಳಿದ್ರೆ, ಮಂಡಿ ನೋವಿದ್ರೆ, ಇದಕ್ಕೆಲ್ಲ ಈ ಅಕ್ಕಿಯನ್ನು ತಗೊಳ್ತಾರೆ. ಇದು ತಮಿಳಲ್ಲಿ ಇದನ್ನು ಪೂಂಗಾರ್ ರೈಸ್ ಆಗಂತ ಹೇಳ್ತೀವಿ. ಈ ಅಕ್ಕಿ ಕಾಟಿಯಾಣಂ, ಕಾಟಿಯಾಣಂ ಹಾಗಂತ ಹೇಳ್ತೀವಿ. ಇದು ಬ್ಲಾಕ್ ಮತ್ತು ರೆಡ್ ಮಿಕ್ಸ್ ಆಗಿರುತ್ತೆ. ಇದು ಈ ಈ ಅಕ್ಕಿ ಕೂಡ ಸುಮಾರು ಆರೋಗ್ಯ ಇರುವಂಥ ಅಕ್ಕಿ ಇದೆ. ಇದೇನೆಂದರೆ ಮೂಳೆಗಳು, ದೇಹದಲ್ಲಿರುವಂಥ ಮೂಳೆಗಳನ್ನು ಗಟ್ಟಿಪಡಿಸುವಂಥ ಕೆಲಸಗಳನ್ನು ಮಾಡುತ್ತೆ. ಕೈಕಾಲು ಮುರಿದೋಗಿದ್ರೆ ಮತ್ತು ಬೇರೆ ಏನಾದರೂ ಮಕ್ಕಳು, ಸಣ್ಣ ಮಕ್ಕಳು ಬೆಳೆಯಾದ ಸ್ವಲ್ಪ ಮೂಳೆ ಸಮಸ್ಯೆ ಇರುವಂಥ ಮಕ್ಕಳಿಗೆ ಅಥವಾ ಕೈಕಾಲು ಮುರಿದೋಗಿರೋರಿಗೆ ಈ ಅಕ್ಕಿಯನ್ನು ತಗೊಳ್ತಾರೆ. ಆಮೇಲೆ ಇದು ಇದು ಬಿದಿರು, ಬಿದಿರಲ್ಲಿರುವಂಥ ಬಿದಿರು ರೈಸ್ ಇದು. ಇದು ಹೆಂಗೆಂದರೆ ಬಿದಿರು ತನ್ನ ಜೀವನವನ್ನು ಅದು ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಮೇಲೆ ಬಿದಿರು ಹಾಗೆ ಸತ್ತೋಗುತ್ತೆ. ಸತ್ತೋಗುವಾಗ ಈ ಥರ ಅಕ್ಕಿಗಳನ್ನು ಬಿಟ್ಟು ಸತ್ತೋಗುತ್ತೆ. ಇದು ಕೂಡ ಇದು ಕಾಡಲ್ಲಿ ಸಿಕ್ಕುತ್ತೆ. ಬುಡಕಟ್ಟು ಇದೆಲ್ಲ ನಮಗೆ ಶೇಖರಣೆ ಮಾಡಿ ತಂದು ಕೊಡ್ತಾರೆ. ಇದು ಹೈ ಪ್ರೋಟೀನ್ ಇರುವಂಥ ಅಕ್ಕಿ ಇದು. ಇದು ನಾವು ಡೈರೆಕ್ಟಾಗಿ ಹಾಗೆ ತಗೊಳ್ಳಲ್ ತಗೊಳ್ಳ ತಗೊಳ್ಳಲಿದ್ರು ಕೂಡ ನಾವು ಇಡ್ಲಿ ಸುರು ಇಡ್ಲಿ ಮಾಡುವಾಗ, ದೋಸೆ ಮಾಡುವಾಗ ಆ ಅಕ್ಕಿ ಜೊತೆಗೆ ಇದನ್ನು ಸ್ವಲ್ಪ ಹಾಕಿ ಅದರ ಮಿಕ್ಸ್ ಮಾಡಿ ನಾವು ಹಿಟ್ಟು ಮಾಡ್ಕೋಬೋದು. ಭಾಳ ಚೆನ್ನಾಗಿರುತ್ತೆ.
ಇದು ಪೊನ್ನಿ ಪೊನ್ನಿ ರೈಸ್ ಅಂತ ಹೇಳ್ತೀವಿ. ಇದು ತಮಿಳಲ್ಲಿ ಇದು ಪೊನ್ನಿ ರೈಸ್ಗೆ ಸುಮಾರು ಆ, ಆ, ಇದು ಒಂದು ಗೌರವ ಇದೆ ರೈಸ್ಗೆ. ಆದರೆ ನಾವು ಒಂದು ಈಗ ಏನು ಮಾಡಿದ್ವಿ ಅಂದರೆ, ರೈಸ್ ಅಂದ ಕೂಡಲೇ, ಅಕ್ಕಿ ಅಂದ ಕೂಡಲೇ ನಾವೇನು ಆ, ಬಿಳಿ ಕಲರ್ ಮಾಡಿಬಿಡ್ತೀವಿ. ಎಲ್ಲ ಅಕ್ಕಿಯನ್ನು ಪಾಲಿಶ್ ಮಾಡಿ ಪಾಲಿಶ್ ಮಾಡಿ ಪಾಲಿಶ್ ಮಾಡಿ ಅದ್ರಲ್ಲಿ ಏನೂ ಇರೋದು, ಬರೀ ಕಾರ್ಬೋಹೈಡ್ರೇಟ್ ಮಾತ್ರ ಇರುತ್ತೆ. ಅದು ತಿನ್ನೋದು ಅದು ಅದು ತಿನ್ನೋದ್ರಿಂದ ಶುಗರ್ ಜಾಸ್ತಿ ಆಗುತ್ತೆ. ಇದು ಬೇಗನೆ ಹೋಗಿ ರಕ್ತದಲ್ಲಿ ಅದರ ಸ ರ- ಆ, ಇದಾಗುತ್ತೆ, ಮಿಕ್ಸ್ ಆಗುತ್ತೆ. ಹಾಗಾಗಿ ಅಕ್ಕಿಯನ್ನು ಪೂರ್ತಿ ಪಾಲಿಶ್ ಮಾಡದೆ ಸೆಮಿ ಪಾಲಿಶ್ ಅಥವಾ ಈ ಥರ ಆ, ಕೈ ಕುತ್ತಲ್ನ ಹೇಳ್ತೀವಿ ತಮಿಳಲ್ಲಿ ನಾವು. ಕೈ ಕುತ್ತಲ್, ಬರೀ ಅದರ ಚರ್ಮ ಮಾತ್ರ ತೆಗೆದು ರೈಸ್ ಮಾಡ್ತೀವಿ. ಇದು ತಿಂದರೆ ಯಾವುದೇ ಶುಗರು ಮತ್ತು ಈ ಥರ ಕಾಯಿಲೆಗಳನ್ನು ಬರೋದಿಲ್ಲ, ಆ, ಆರೋಗ್ಯ ಚೆನ್ನಾಗಿರುತ್ತೆ. ಆ, ಇದು ಜೇನುತುಪ್ಪ. ನಾನು ನರಿವಿ ಹಾಗಂತ ಹೆಸರಲ್ಲಿ ಆ, ಇದನ್ನು ನಾನು ಬ್ರಾಂಡ್ ಮಾಡಿ ಆ, ಮಾಡ್ತಾ ಇದ್ವಿ. ಇದು ಆಲ್ಮೋಸ್ಟ್ ಕರ್ನಾಟಕ ಆ, ಇರುವಂಥ ಕರ್ನಾಟಕದಲ್ಲಿರುವಂಥ ಆದಿವಾಸಿಗಳ ಹತ್ರ ಆ, ನಾವು ಇದನ್ನು ಕಲೆಕ್ಟ್ ಮಾಡ್ತೀವಿ. ಆ, ಅಲ್ಲಿರುವಂಥ ಕರ್ನಾಟಕ ಗೌರ್ಮೆಂಟ್ ಒಂದು ಕೆಲವು ಸೊಸೈಟಿಗಳನ್ನು ಕಟ್ಟಿದ್ದಾರೆ. ಅವ್ರಿಗೆ ಸಪೋರ್ಟಿಂದ ನಾವು ಕಾಡಲ್ಲಿ ಇದನ್ನು ನೇರ ಅವ್ರ ಅವ್ರ ಜೊತೆಗೆ ನೇರಡಿಯೇ ಹೋಗಿ ನಾವು ಇದನ್ನು ಕಲೆಕ್ಷನ್ ಮಾಡ್ತೀವಿ. ಜೇನುತುಪ್ಪ ನಮ್ಮ ಹತ್ರ ಭಾಳ ಚೆನ್ನಾಗಿರುತ್ತೆ.